ಎಲ್ಲ ಜನತೆಯನ್ನ ಸಂವಿಧಾನದ ಅಡಿಯಲ್ಲಿ ತಗೊಂಡು ಹೋಗ್ತಾ ಇರುವಂತ ಒಬ್ಬ ಮುಖ್ಯಮಂತ್ರಿ ಅಷ್ಟೇ ಅಲ್ಲ, ಅದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಕೆಲಸ ಮಾಡ್ತಿರುವಂತ ಒಬ್ಬ ಚಿಂತಕರನ್ನ ಒಬ್ಬ ಸಂಸದ ಒಂದು ಕೆಟ್ಟ ಭಾಷೆಯಲ್ಲಿ ಅವರನ್ನ ಟೀಕೆ ಮಾಡಿರೋದು, ನಿಂದೆ ಮಾಡಿರೋದನ್ನ ಈ ಸಭೆ ತೀವ್ರವಾಗಿ ಖಂಡಿಸ್ತಾ ಇದೆ. ಯಾಕೆ ಅಂತಂದ್ರೆ ಗೌರವ ಅನ್ನುವಂಥದ್ದನ್ನ ಕೊಟ್ಟು ಪಡಿಬೇಕಾಗ್ತದೆ. ಆದ್ರೆ ಈ ಸಂಸದನಿಗೆ ಗೌರವ ಕೊಡೋದು ಗೊತ್ತಿಲ್ಲ, ಪಡೆಯೋದು ಕೂಡ ಗೊತ್ತಿಲ್ಲ. ಇಂಥ ಸಂಸದರು ಇವತ್ತು ಈ karnataka ರಾಜ್ಯಕ್ಕೆ ಮತ್ತು ಈ ದೇಶಕ್ಕೆ ಒಂದು ಕಳಂಕ ಅಂತ ನಾನು ಭಾವಿಸ್ತೇನೆ. ಇಂಥ ಕಳಂಕಿತರನ್ನ ಜನತೆ ಯಾವ ರೀತಿಯಿಂದ ಶಿಕ್ಷೆ ಕೊಡ್ಬೇಕೋ, ಎಲ್ಲಿ ಕೊಡ್ಬೇಕೋ ಅಲ್ಲಿ ಕೊಡ್ಬೇಕಾಗ್ತದೆ. ಯಾಕೆಂದ್ರೆ ಅವ್ರು ಬೈತಾರೆ ಅಂತ ಅವ್ರ ಲೆವೆಲ್ಗೆ ಇಳಿದು ನಾವೇನು ಟೀಕೆ ಮಾಡಕ್ ಹೋಗಲ್ಲ. ಅವರಿಗೂ ನಮಗೂ ಆಗ ಏನು ವ್ಯತ್ಯಾಸನೇ ಇರಲ್ಲ. ಆದ್ರಿಂದ ಸಿದ್ದರಾಮಯ್ಯನಂಥ ಒಬ್ಬ ಮುಖ್ಯಮಂತ್ರಿಗಳಿಗೆ ಅವರು ಈ ರೀತಿಯಾಗಿ ಮಾತಾಡ್ಬೇಕಾದ್ರೆ ಅವರಿಗೆ ಸಂವಿಧಾನದ ಅರಿವಿಲ್ಲ ಒಂದು. ಆಮೇಲೆ ಘನತೆ, ಗೌರವ, ತಾನು ಯಾವ ಸ್ಥಾನದಲ್ಲಿದ್ದೀನಿ, ಸಂಸದ ಅನ್ನುವಂಥ ಸ್ಥಾನ ಎಂಥ ಹಿರಿಯ ಎತ್ತರದ ಸ್ಥಾನ ಅದು, ಎಷ್ಟೊಂದು ಜನ ಆಯ್ಕೆ ಮಾಡಿ ತಂದಿರುವಂತಹ ಒಂದು ಪವಿತ್ರವಾದ ಸ್ಥಾನ, ಅದನ್ನ ನಾನು ಸರಿಯಾದ ರೀತಿಯಲ್ಲಿ ಉಳಿಸ್ಕೋಬೇಕು ಅನ್ನುವಂಥ ಪ್ರಜ್ಞೆ ಇಲ್ಲದಂತ ಈ ಸಂಸದರಿಗೆ ಜನರೇ ಬುದ್ಧಿ ಕಲಿಸ್ಬೇಕಾಗತ್ತೆ, ಜನರೇ ಸರಿಯಾದ ಸಮಯಕ್ಕೆ ಒಂದು ಪಾಠ ಕಲಿಸ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಈ ರೀತಿಯಾಗಿ ಮಾತಾಡುವಂಥವ್ರು ಕೆಲವರೇ ಇದ್ದಾರೆ, ಎಲ್ಲರೂ ಅಲ್ಲ. ಎಲ್ಲ ಸಂಸದರು, ಎಲ್ಲ ಶಾಸಕರು ಯಾವತ್ತೂ ಕೂಡ ಈ ರೀತಿಯಾಗಿ ವರ್ತನೆ ಮಾಡೋದಿಲ್ಲ. ಆದ್ರೆ ಈ ಮಾಡ್ತಿರುವಂತ ಕೆಲವರು ಇದ್ದಾರಲ್ಲ, ಇವರನ್ನ ನಾವು ನಿಜವಾಗಿಯೂ ಅವ್ರ ಬಗ್ಗೆ ಏನಾದರೂ ಒಂದು ಕ್ರಮ ತೆಗೆದುಕೊಳ್ಳಲೇಬೇಕಾಗಿದೆ. ಮತ್ತೆ ಅವ್ರ ಮೇಲೆ ಒಂದು ದೂರನ್ನು ಕೂಡ ಕೊಡಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಅದು
ಮಾಜಿ ಮಂತ್ರಿಗಳು ಮತ್ತು ಖ್ಯಾತ ಹಿರಿಯ ಸಾಹಿತಿಗಳಾದಂಥ ಶ್ರೀಮತಿ ಲಲಿತಾ ನಾಯಕ್ ಅವರು ಉದ್ಘಾಟನೆ ಮಾಡಿ ಬೇರೆ ಕಾರ್ಯದ ನಿಮಿತ್ತ ಹೊರಟಿದ್ದಾರೆ. ಹಾಗೆಯೇ ಇಂದಿನ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ಹೋರಾಟಗಾರರಾದಂಥ ಗೆಳೆಯ ಮಾವಳ್ಳಿ ಶಂಕರ್ ಅವರು ಕೂಡ ಈಗ ಬಡ್ಜೆಟ್ ಬಗ್ಗೆ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿರೋದ್ರಿಂದ ಅವರು ಅದಕ್ಕೆ, ಯಾಕೆಂದರೆ ಮುಖ್ಯಮಂತ್ರಿಗಳು ಕೆಲವು ಸಲಹೆಗಳನ್ನ ಪಡ್ಕೊತಾರೆ ಬಡ್ಜೆಟ್ಗಿಂತ ಮುಂಚೆ ಪೂರ್ವಭಾವಿ ಸಭೆ ಅಂತೇಳಿ, ಅದಕ್ಕೋಸ್ಕರ ಅವರು ಮೊದಲೇ ಹೋಗ್ಬೇಕಂತ ಹೇಳಿದ್ರು, ಹೀಗಾಗಿ ಹೊರಟಿದ್ದಾರೆ.
ಮತ್ತು ಸಮೀವುಲ್ಲಾ ಅವರು ಹಿರಿಯ ಪತ್ರಕರ್ತರು, ಹಲವಾರು ಗುರುತರವಾದಂಥ ಕೆಲವು ಕಾಯ್ದೆಗಳ ಬಗ್ಗೆ ನಮಗೆ ಬೆಳಕನ್ನು ಚೆಲ್ಲಿದ್ದಾರೆ. ಇಲ್ಲಿ ಒಂದು ಬಹಳ ಮುಖ್ಯವಾದಂಥ ವಿಚಾರ ಅಂದರೆ, ಅನಂತಕುಮಾರ್ ಹೆಗಡೆ ಈ ನಾಡಿಗೆ ಕೊಟ್ಟಿರುವಂಥ ಕೊಡುಗೆ ಏನು ಅನ್ನೋದು ಬಹಳ ಮುಖ್ಯ. ಈಗ ಚರ್ಚೆ ಆಗೋದು ಬಹುಶಃ ನಮ್ಮ ಸಮೀವುಲ್ಲಾ ಅವರು ಹೇಳಿದಾಗೆ 4.5 ವರ್ಷಗಳಿಂದ ಒಬ್ಬ MP ಆಗಿ ಮಾಡಬೇಕಾಗಿರೋ ಕೆಲಸವನ್ನು ಮಾಡದೆ ಭೂಗತ ಆಗಿದ್ದು, ಈಗ ಬಂದ್ಬಿಟ್ಟು ಏಕಾಏಕಿ ನಾನಿದ್ದೀನಿ, ನನ್ನನ್ನು ಜ್ಞಾಪಕ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿಯ ಸ್ಥಾನದ ಘನತೆಯನ್ನು ಲೆಕ್ಕಿಸದೆ ಒಂದು ರೀತಿಯ ಬೀದಿಯ ರೌಡಿಗಳು ಮಾತಾಡುವಂಥ ಭಾಷೆನಲ್ಲಿ ಮುಖ್ಯಮಂತ್ರಿಗಳನ್ನ ಉದ್ದೇಶಿಸಿ ಮಾತನಾಡೋದು, ಅದರಿಂದ ಪ್ರಚಾರ ಪಡ್ಕೊಳ್ಳೋದು, ಮತ್ತೆ ಇನ್ನು ಮುಂದಿನ 5 ವರ್ಷ ಮಣ್ಣು ಹರಿಸ್ಬಿಟ್ಟು ಮತ್ತೆ ಅಧಿಕಾರಕ್ಕೆ ಬರೋದು, ಇದು ಅವರ ವೆಪನ್. ಬಹಳ ಸೊಗಸಾಗಿ ಸಮೀವುಲ್ಲಾ ಅವರು ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಅವರ ಅಸ್ತ್ರವೇ ಅದು. ಬಾಯಿಗೆ ಬಂದಾಗೆ ಅನಾಗರಿಕವಾಗಿ ವರ್ತಿಸೋದು, ಮಾತಾಡೋದು, ಅದರಿಂದ ಲಾಭ ಪಡ್ಕೊಳ್ಳೋದು. ಈಗ ನಾವು ಅವರಲ್ಲಿ ಮನವಿ ಮಾಡ್ಕೊತೀವಿ, ನೀವು ಕಳೆದ MP ಆಗಿ ಏನೆಲ್ಲ ಸಾಧನೆಗಳು ಮಾಡಿದ್ದೀರಾ, ಉತ್ತರ ಕನ್ನಡ ಜಿಲ್ಲೆಗೆ ನೀವೇನನ್ನ ಕೊಟ್ಟಿದ್ದೀರಾ, ಇವತ್ತಿಗೂ ಕೂಡ ಅಲ್ಲಿನ ಒಬ್ಬ ಸಾಮಾನ್ಯ ವ್ಯಕ್ತಿ ಕಾಯಿಲೆ ಬಂತು ಅಂದ್ರೆ ಗೋವಾ ಆಸ್ಪತ್ರೆಗೆ ಅಥವಾ ಹುಬ್ಬಳ್ಳಿ ಆಸ್ಪತ್ರೆಗೆ ಹೋಗ್ಬೇಕು, ನಿಮ್ಮ ಕೊಡುಗೆ ಏನಿತ್ತು? ಇದನ್ನು ಸೊಗಸಾಗಿ ಹೇಳಿದ್ದಾರೆ ಸಮೀವುಲ್ಲಾ ಅವರು. ಒಬ್ಬ ಕೇಂದ್ರದ ಮಂತ್ರಿಯಾಗಿ ಯಾತಕ್ಕೊಂದು ಒಳ್ಳೆಯ ಆಸ್ಪತ್ರೆಯನ್ನು ಅಲ್ಲಿ ನಿರ್ಮಾಣ ಮಾಡೋಕ್ಕಾಗಿಲ್ಲ, ಯಾತಕ್ಕೆ ಅಲ್ಲಿ ಒಂದಷ್ಟು ಕೈಗಾರಿಕೆಗಳನ್ನು ತರಕ್ಕಾಗಲಿಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ಬೇಕಿತ್ತೆ ವಿನ ಅನಂತಕುಮಾರ್ ಹೆಗಡೆ ಅದನ್ನು ಬಿಟ್ಟು ಬಾಯಿಗೆ ಬಂದಾಗೆ ಬೀದಿ ರೌಡಿ ತರ ಬಂದು ಕೇಳೋದಿದೆಯಲ್ಲ. ಎಸ್, ಭಿನ್ನಾಭಿಪ್ರಾಯ ಇರುತ್ತೆ ಪ್ರಜಾಪ್ರಭುತ್ವದಲ್ಲಿ, ರಾಜಕೀಯ ನಾಯಕರುಗಳ ಬಗ್ಗೆ ನಮಗೆ ಭಿನ್ನಾಭಿಪ್ರಾಯ ಇರುತ್ತೆ. ಈಗ ನನಗೂ ಸಿದ್ದರಾಮಯ್ಯನವ್ರ ಬಗ್ಗೆ ಭಿನ್ನಾಭಿಪ್ರಾಯ ಇದೆ, ಮೂಲಭೂತವಾದಂಥ ಒಂದು ಭಿನ್ನಾಭಿಪ್ರಾಯ ಇದೆ. ಅದು ನಮ್ಮ ಈ ಹೋರಾಟಗಾರರ ಸಭೆಯಲ್ಲಿ ನಾನು ಧೈರ್ಯವಾಗಿ ಹೇಳಬಲ್ಲೆ, ಹೊರಗಡೆ ಹೇಳಿದ್ರೆ ಅವ್ರಿಗೆ ಅದರ ಬೆಲೆ ಗೊತ್ತಾಗಲ್ಲ.
ವಿಶೇಷವಾಗಿ ಇಲ್ಲಿ ಬಂದಿರುವಂಥ ಯುವಕರಿಗೆ ನಾವು ಇವತ್ತು ಹೊಸ ಪೀಳಿಗೆ ಏನು ಯೋಚನೆ ಮಾಡ್ತಿದೆ ಅನ್ನೋದು ಬಹು ಮುಖ್ಯ. ಯಾಕಂದರೆ 70-80ರ ದಶಕದಲ್ಲಿ ಅವತ್ತಿನ ಯುವ ಪೀಳಿಗೆ ಎಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇತ್ತು. ಕನ್ನಡ ಭಾಷಾ ಚಳವಳಿ ಆಗಲಿ, ರೈತ ಚಳವಳಿ ಆಗಲಿ, ಸಾಮಾಜಿಕ ಚಳವಳಿಗಳಾಗಲಿ, ಎಲ್ಲದರಲ್ಲೂ ಯುವಕರು ಮುಂದಾಳತ್ವವನ್ನು ವಹಿಸ್ತಾ ಇದ್ರು. ಆದರೆ ಇವತ್ತು ಯುವಕರ ಆದ್ಯತೆಗಳೇ ಬೇರೆ ಆಗ್ತಾ ಇದೆ. ಏನೇ ಆಗಲಿ ಅವ್ರಿಗೆ ಏನಾಗಿದೆ ಇವತ್ತು, ಎಷ್ಟು ಚೆನ್ನಾಗಿ ಅವ್ರನ್ನ ಕೆಡ್ಡಕ್ಕೆ ಬೀಳಿಸಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಪಳಗಿಸ್ಬಿಟ್ಟು ಅವ್ರ ಕೈಯಲ್ಲಿ ತ್ರಿಶೂಲಗಳು ಕೊಟ್ಟುಬಿಟ್ಟಿದ್ದಾರೆ, ನಿಮ್ಮನ್ನು ನೀವೇ ತಿಳಿದುಕೊಳ್ಳಿ ಅಂತ. ನಮ್ಮ ಮೆದುಳುಗಳನ್ನು ಚೆನ್ನಾಗಿ ತೊಳೆದು ಬಿಟ್ಟಿದ್ದಾರೆ. ನಮಗೆ ಭಾಷೆ ಬಗ್ಗೆ ಅಭಿಮಾನ ಇಲ್ಲ, ಸಾಮಾಜಿಕ ಚಿಂತನೆಗಳ ಬಗ್ಗೆ ಅಭಿಮಾನ ಇಲ್ಲ. ನಮ್ಮ ರೈತರು ಸಾಯ್ತಾ ಇದ್ರು ಸಂತೃಪ್ತರಾಗಿ ನೋಡುವಂಥ ಮನಸ್ಥಿತಿ ಇದೆಯಲ್ಲ, ಇದು ಅತ್ಯಂತ ಕ್ರೌರ್ಯ. ಇದು ಅದರಿಂದ ಇವತ್ತಿನ ವಿದ್ಯಾರ್ಥಿ ಮತ್ತು ಯುವಜನ ಸಮುದಾಯಗಳನ್ನ ನಾವು ಸರಿಯಾದ ದಿಕ್ಕಿಗೆ ನಾವು ಕೊಂಡೊಯ್ದೆ ಹೋದ್ರೆ ಅವರೇ ದೊಡ್ಡ ಅಪಾಯಕಾರಿಗಳಾಗಿ ಇವತ್ತು ನಮ್ಮ ಮುಂದೆ ನಿಂತು ಬಿಡ್ತಾರೆ. ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಯಾಕೆ ಹಂಗೆ ಮಾತಾಡೋದಕ್ಕೆ ಸಾಧ್ಯ ಆಯ್ತು ಅವರಿಗೆ? ಆ ಸಾಧ್ಯ ಆಗಿದ್ಯಾಕೆ? ಅವರಿಗೆ ಆ ಧೈರ್ಯ ಎಲ್ಲಿಂದ, ಆ ಸೊಕ್ಕೆ ಎಲ್ಲಿಂದ ಬಂತು? ಒಂದ್ ಕಾಲದಲ್ಲಿ ಮಾತಾಡೋದಕ್ಕೇನೆ ಹಿಂಜರಿತಾ ಇದ್ದಂಥ ಜನ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಾವೇನೆ. ಬಹುಸಂಖ್ಯಾತರಾದಂಥ ಈ ದೇಶದ ಬಹುಜನರು, ಶೂದ್ರಾತಿ ಶೂದ್ರರು, ನಮ್ಮಲ್ಲಿರುವಂಥ ಅರಿವಿನ ಕೊರತೆ, ತಿಳುವಳಿಕೆಯ ಕೊರತೆ, ಅಜ್ಞಾನದಿಂದ ಇವತ್ತು ಈ ವೈದಿಕ ಪುನರುತ್ಥಾನ ಈ ರೀತಿಯ ಮಾತುಗಳನ್ನು ಆಡಿಸ್ತಾ ಇರೋದನ್ನ ನಾವು ಗಂಭೀರವಾಗಿ ನೋಡ್ಬೇಕು. ಹಾಗಾಗಿ ಇವತ್ತು ಈಗ ನೋಡಿ, ಕಲಬುರ್ಗಿ ಅವರನ್ನು ಕೊಂದಾಗಲೂ ಕೂಡ ನಾವು ಯಾರೂ ಬೀದಿಗಿಳಿಲಿಲ್ಲ. ಅಂತ ಮಹಾನ್ ಚೇತನ ಒಬ್ಬ ಸಾಹಿತಿಯನ್ನ ಕೊಂದಾಗ ಈ ರಾಜ್ಯದಲ್ಲಿ ಕೆಲವರು ಸಂಭ್ರಮಿಸಿದ್ರು, ಆಗ್ಲೂ ಸುಮ್ಮನಿದ್ವಿ ನಾವು. ಸದಾಕಾಲ ಜನರ ಧ್ವನಿಯಾಗಿದ್ದಂಥ, ಜನ ಚಳವಳಿಗಳ ಭಾಗವಾಗಿದ್ದಂಥ ಗೌರಿ ಲಂಕೇಶನ್ ಕೊಂದಾಗಲೂ ಕೂಡ ನಾವು ಸುಮ್ಮನಿದ್ವಿ. ಈ ಸುಮ್ಮನಿದ್ದಿದ್ದೇ ಇವತ್ತು ಅವರೆಲ್ಲರೂ ಈ ರೀತಿ ಅಟ್ಟಹಾಸಕ್ಕೆ ಬಂದು ಮಾತಾಡೋದಕ್ಕೆ ಸಾಧ್ಯ ಆಗಿದೆ. ಇದು ಇತಿಹಾಸದುದ್ದಕ್ಕೂ ಇದು ನಡೀತಾನೆ ಬರ್ತಾ ಇದೆ, ಇವತ್ತಿಂದಲ್ಲ ಇದು. ಅದಕ್ಕೆ ಬಾಬಾ ಸಾಹೇಬರು ಹೇಳುವಂಥದ್ದು, ಇತಿಹಾಸವನ್ನ ಸರಿಯಾಗಿ ನೀವು ತಿಳ್ಕೊಳ್ಬೇಕು. ಇತಿಹಾಸವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಮತ್ತೆ ಇತಿಹಾಸವನ್ನ ನಾವು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಆ ಬಾಬಾ ಸಾಹೇಬರು ತುಂಬಾ ಚೆನ್ನಾಗಿ ಅದನ್ನ ಹೇಳ್ತಾರೆ. ನೋಡಿ.
ನಾಯಿ ಮನುಷ್ಯನ ಕೊಟ್ಟರೆ ಕಚ್ಚಿದ್ರೆ ಸುದ್ದಿ ಆಗೋದಿಲ್ಲ, ಮನುಷ್ಯನೇ ನಾಯಿ ಕಚ್ಚಿದ್ರೆ ಸುದ್ದಿ ಆಗುತ್ತೆ. ಅದನ್ನು ಅವರು ಅಳವಡಿಸ್ಕೊಂಡ್ಬಿಡ್ತಾರೆ. ಯಾರೋ ಮನುಷ್ಯ ನಾಯಿನ ಕಚ್ಚೋತಾರೆ. ಮಾಧ್ಯಮಗಳಿಗೆ ಅದೇ ಸಾಕು, ಅದು ದೊಡ್ಡ ಸುದ್ದಿಗಳಾಗುತ್ತೆ. ಆ ಸುದ್ದಿ ಹಾಗೇನೆ ಮನುವಾದಿಗಳೆಲ್ಲ ಬೆಳೆದಿರೋದು ಈ ಭಾರತದಲ್ಲಿ ಎಲ್ಲ ಆ ಥರನೇ. ಯಾರೋ ಘನವಾದ ಕಾರ್ಯಕರ್ತರು ಏನು ಕೆಲಸ ಮಾಡ್ತಾರೆ, ಈ ಥರ ಮಾತಿನ ಮುಖೇನ ಎಲ್ಲರೂ ನೋಡಿದ್ದೀವಿ. ಎಲ್ಲ ಬೆಳೆದಿರೋರು ಅವರ ಬುದ್ಧಿವಂತಿಕೆ ಆಗಿರ್ಬೋದು, ಅವರ ಧೈರ್ಯ ಸಾಹಸಗಳಿರ್ಬೋದು, ಕೆಲಸದಲ್ಲಿರ್ಬೋದು, ಯಾರು ಏನು ಈ ಭಾರತದಲ್ಲಿ ಕೊಡುಗೆಗಳು ಏನೂ ಇರೋದಿಲ್ಲ. ಬರೀ ಮಾತಿಂದನೇ ಅದು ಸುದ್ದಿ ಮಾಧ್ಯಮಗಳಲ್ಲಿ ಯಾವ ಥರ ಸುದ್ದಿ ಬರಬೇಕು, ಅದರಿಂದ ಹೇಗೆ ಬೆಳಿಬೇಕು, ಜನರನ್ನ ಹೇಗೆ ದಾರಿ ತಪ್ಪಿಸ್ಬೇಕು ಅನ್ನೋ ಒಂದೇ ಒಂದು ತಿರುಳಿನ ಮೇಲೇ ಅವರು ರಾಜಕೀಯ ಹಿಡಿದಿರೋದು. ಒಂದು ಅದೊಂದು. ಇನ್ನೊಂದು ಮನುವಾದ ಇವತ್ತೇನು ಈ ಭಾರತದಲ್ಲಿ ಯಾವತ್ತು ಹುಟ್ಟಿತೋ ಆವತ್ತಿನಿಂದ ಭಾರತ, ನಾನು ಈ ಚರಿತ್ರೆಗಳು ಓದಿದ್ರೆ ಭಾರತ ಭಾಳ ಜಾತಿ ಇಲ್ಲದೆ, ಎಲ್ಲರೂ ಮಾನವರು ಒಂದೇ ಥರ ಇದ್ದಿದ್ದ ಕಾಲನೂ ಇತ್ತು ಅಂತ ಕಾಣುತ್ತೆ. ಅದು ಮನುವಾದಿ ಬಂದ ಮೇಲೆ ಜಾತಿ ಪದ್ಧತಿ ಇರ್ಬೋದು, ಈ ಏನು ಸಂಕೀರ್ಣ ಅಂತ ಏನು ಹೇಳ್ತಾರೆ, ಚತುರ್ವರ್ಣಗಳು ಇವೆಲ್ಲ ಹುಟ್ಟಿ ಎಲ್ಲ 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 ಹೋಗಿ ಅದು ಒಂದು ಜಾತಿಯವರ ಪ್ರಾಬಲ್ಯತೆ, ಅವ್ರ ಕೈ ಕೆಳಗೇನೆ ಎಲ್ಲ ಇರಬೇಕು, ಮಹಾರಾಜರು ಕೂಡ ಇರಬೇಕು. ಆ ಪದ್ಧತಿ ಇದ್ದಿದ್ದ ಕಾಲ. ಅದನ್ನು ಈ ದೇಶದಲ್ಲಿ ಭಾಳಷ್ಟು ಮಾನ್ಯರು ಹೋರಾಟ ಮಾಡಿದ್ದಾರೆ. ಭಾಳಷ್ಟು ಮಾಡಿ ಫುಲೆ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಬುದ್ಧ ಇರ್ಬೋದು, ಎಲ್ಲ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಬಸವಣ್ಣ ಇರ್ಬೋದು, ಹೋರಾಟ ಮಾಡ್ತಾ ಇನ್ನೂ ಹೋರಾಟ ಮಾಡ್ತಾನೆ ಇದ್ದೀವಿ, ಇನ್ನೂ ಹೋರಾಟ ಮಾಡ್ತಾನೆ ಇರಬೇಕದು. ಯಾಕಂದ್ರೆ ಅದು ಈ ಹುಚ್ಚು ಅಣಬೆ ಥರ, ಹುಚ್ಚು ಅಣಬೆ ಅಂತ ಏನು ನಾವು ಕರಿತೀವಿ, ಅದು ಮಳೆ ಬಂದಾಗ ಯಥೇಚ್ಛವಾಗಿ ಬೆಳೀತೈತಿ, ಅದು ಯಾವುದೇ ಜನಕ್ಕೆ ಉಪಯೋಗ ಇಲ್ಲ. ಅದು ಆ ಹುಚ್ಚು ಅಣಬೆ ಥರ ಮನುವಾದ, ಅದನ್ನು ಎದುರಿಸಲಿಕ್ಕೆ ಹೋರಾಟ ಮಾಡ್ತಾನೆ ಇರಬೇಕು. ನೋಡಿ, ಹೋರಾಟ.
ಆ ಸಿದ್ದರಾಮಯ್ಯನವರ ಅನುಭವ ಏನು, ಅವ್ರ ವಯಸ್ಸೇನು, ಅವ್ರ ರಾಜಕಾರಣದಲ್ಲಿ ಬೆಳೆದಂಥ ಇದೆಲ್ಲ ಏನು. ಈ BJP ಕೆಲವರು ಇನ್ನು ಅವ್ರ ಮುಂದೆ ಏನು ಅವ್ರ ನೆರಳು ನಿಂತ್ಕೊಳ್ಳೋಂಥ ಯೋಗ್ಯತೆ ಇಲ್ಲ ಅವ್ರಿಗೆಲ್ಲ. ಇವತ್ತು CT Ravi ಇರ್ಬೋದು, ಅಶ್ವತ್ಥನಾರಾಯಣ ಇರ್ಬೋದು, ಅನಂತಕುಮಾರ್ ಹೆಗಡೆ ಅವರೆಲ್ಲ ಸಿದ್ದರಾಮಯ್ಯನ ಹೋರಾಟದಿಂದ ಏನಿದೆ ಅವರೆಲ್ಲ ಏನಿಲ್ಲ. ಅವರು ಕೆಳಮಟ್ಟದಿಂದ ಹೋರಾಟ ಮಾಡ್ಕೊಂಡು ಬಂದಿರುವಂಥವ್ರು, ಬಡಜನಗಳು, ಮಧ್ಯಮ ವರ್ಗದವರಿಗೆ ಅವರು ಶಕ್ತಿಯಾಗಿ ನಿಂತ್ಕೊಂಡಂಥವ್ರು. ಭಾಳ ಕೇವಲವಾಗಿ ಮಾತಾಡ್ತಾ ಇದ್ದಾರೆ. ನಮ್ಮಲ್ಲಿ ಇನ್ನೂ ಭಾಳಷ್ಟು ಜನ ಇವತ್ತು ಅಟ್ಲೀಸ್ಟ್ ಕೊನೆ ಪಕ್ಷ ನಮ್ಮ ಯುವಕ ಮಿತ್ರರಾದ್ರೂ ಎದ್ದವರಲ್ಲ ಅಂತ ನಮ್ಮ ಖುಷಿ. ಇವತ್ತು BJPಯವರು ನಮ್ಮನ್ನೆಲ್ಲ ನೋಡಿ ಪಾಠ ಕಲಿಯೋದು ಬೇಡ, ಅವರು ನಾಯಕರುಗಳೆಲ್ಲ ನೋಡಿ. ಹಿಂದೆ ವಾಜಪೇಯಿ ಅವರು ಇರ್ಬೋದು, ಅದ್ವಾನಿಯವರು ಇರ್ಬೋದು, ವಿರೋಧ ಪಕ್ಷದವರಿಗೆ ಅವರಿಗೆಲ್ಲ ಎಷ್ಟು ಗೌರವ ಕೊಟ್ಟು ಮಾತಾಡ್ತಾ ಇದ್ರು, ಯಾವತ್ತೂ ಅಗೌರವ ಮಾತಾಡ್ತಿರ್ಲಿಲ್ಲ ಅವರು. ಏನೇ ಇರ್ಬೋದು, ಅವರು ಏನೋ ಟೀಕೆ ಟಿಪ್ಪಣಿ ಇದ್ರೆ ಪಾರ್ಟಿ ಮೇಲೆ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ರು. ಇವತ್ತು ಪಾರ್ಟಿನೇ ಬಿಟ್ಬಿಟ್ಟಾರೆ, ವ್ಯಕ್ತಿಗಳ ಮೇಲೆ, ವ್ಯಕ್ತಿಗಳು ಟೀಕೆ ಟಿಪ್ಪಣಿ ಮಾಡೋದು, ಅವ್ರ ಅನುಭವ ನೋಡಲ್ಲ, ಅವ್ರ ವಯಸ್ಸು ನೋಡಲ್ಲ, ಅವ್ರು ಯಾವ ಸ್ಥಾನಮಾನ ನೋಡಲ್ಲ, ಕೇವಲ ಮಾತಾಡೋದು. ಇಂಥ ಚಿಲ್ಲರೆ ರಾಜಕಾರಣ ಮಾಡ್ಕೊಂಡು BJPಯವರು ರಾಜ್ಯದಲ್ಲಿ ರಾಜಕೀಯ ವ್ಯವಸ್ಥೆನ ಬಹಳ ಅನ್ಯಾಯ ಅವಸ್ಥೆ ಮಾಡಿದ್ದಾರೆ.
ಮಾಧ್ಯಮಗಳನ್ನೆಲ್ಲ ಕೊಂಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಮಾಧ್ಯಮಗಳನ್ನ ಅವ್ರು ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಮಾವಳ್ಳಿ ಶಂಕರ್ರು, ತಲಕಾಡು ಚಿಕ್ಕರಂಗೇಗೌಡರು, BT Lalitanayak, Samiulla ಎಷ್ಟು ಚೆನ್ನಾಗಿ ಮಾತಾಡಿದ್ರಪ್ಪ ಇದು. ನಾವು 50 ಜನ ಕೇಳಿದ್ವಿ. ಈಗ ಅಣ್ಣವ್ರು TV video ಮಾಡ್ತಾ ಇದ್ದಾರೆ, ಇನ್ನೊಂದು 50 ಜನ ನೋಡ್ಬೋದಾ? ಅದೇ ಏನಿಲ್ಲ, ಅವನು ಅನಂತಕುಮಾರ್ ಸಂಸದ ಹೆಗಡೆ ಅಷ್ಟು ಮಾತಾಡ್ದ ಏಕವಚನದಲ್ಲಿ ರಾಜ್ಯದ ಮುಖ್ಯಮಂತ್ರಿನ ಅಷ್ಟು ನಿಂದನೆ ಮಾಡಿದ್ದಾನೆ ಅಂದಾಗ ಎಷ್ಟು ಸುದ್ದಿ ಆಗೋದು. ನೀವೇ ನೋಡಿ, ಇಡೀ ದೊಡ್ಡ ದೊಡ್ಡ ಇದೆಲ್ಲ ಆಗೋದು. ಆದರೆ ನನಗೆ ಜ್ಞಾನೇಶ ಮತ್ತು ಅವ್ರ ತಂಡ ನಿಜವಾಗ್ಲೂ ಈ ಖಂಡನ ಸಭೆ ಮಾಡಿ ತುಂಬ ಒಳ್ಳೆ ಒಂದು ಪ್ರತಿಭಟನೆ ನಾವು ತೋರಿಸ್ಕೊಟ್ಟಿದ್ದೀವಿ. ಇದನ್ನ ನಾನು ಅನ್ಕೊಂಡಿದ್ದೆ ಸಿದ್ದರಾಮಯ್ಯ ಅಂತ ಇವರು ಸಾಹಿತಿ ಎಸ್.ಜೆ. ಸಿದ್ದರಾಮಯ್ಯನವರು, ಮಳಸಿದ್ದಪ್ಪನವರು, ಈ ಹಿರಿಯರಿದ್ದಾರೆ ಕೆಲವರು, ಮಳಸಿದ್ದಪ್ಪ ಅಂತ ಈ ನಮ್ಮ ಖಂಡನ ಸಭೆ ಮಾಡೋ ಇಂಥದಕ್ಕೆಲ್ಲ ಮಾಡಬೇಕು ಅವರು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗೆ ಪ್ರಬಲವಾಗಿ ಆತ ಮಾತಾಡಿದಾಗ ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧವಾಗಿ ನಾನು ಹಿರಿಯ ಸಾಹಿತಿಗಳು ಸ್ವಲ್ಪ ಜನ ಖಂಡನ ಸಭೆ ಮಾಡಿ ಪ್ರತಿಭಟನೆ ಯಾರು ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನೋಡಿ, ಅವ್ರು ಯಾರು ಮಾಡಲಿಲ್ಲ, ಕೈ ಚೆಲ್ಬಿಟ್ರು. ಆದರೆ ಏನೋ ಜ್ಞಾನೇಶ ಮತ್ತು ಇವರೆಲ್ಲ ಹುಡುಗರು ಆಸಕ್ತಿ ವಹಿಸಿ ಖಂಡನ ಸಭೆ ಮಾಡಿದ್ದಾರೆ. ಅದರಲ್ಲಿ ಮೂಲ ತಲಕಾಡು ಚಿಕ್ಕರಂಗೇಗೌಡರ ನೇತೃತ್ವ ವಹಿಸಿ ಮಾಡಿರೋದು ಬಹಳ ಒಂದು ಉತ್ತಮವಾದ ಪ್ರತಿಭಟನಾ.